ಇಳಕಲ್ಲು ಪಕ್ಕದಲ್ಲಿರ್ತಕ್ಕಂಥ ಹನುಮಸಾಗರ, ತಾವರಗೆರೆ ಎಲ್ಲ ಸುಮಾರು ನಮ್ಮ ಆಚಾರ್ಯರು ಹೇಳ್ದಂಗೆ 20 ಕಿಲೋಮೀಟರ್ ಪರಿಧಿ ಒಳಗೆ ಅದಾವ. ಅಲ್ಲಿವರೆಗೆಲ್ಲ ಈ ರೈಲ್ವೆ ಸ್ಟೇಷನ್ ಮೇಲೆ ಅವಲಂಬನೆ ಆಗ್ತಾರ. ಹಿಂಗಾಗಿ ಸಾಕಷ್ಟು ರೈಲ್ವೆಗೆ ಆದಾಯನೂ ಬರ್ತದೆ. ಮತ್ತು ಇಲ್ಲಿಂದ ನೀವು ಕುಷ್ಟಗಿಯಿಂದ ಬೆಂಗಳೂರು ಶುರು ಮಾಡಲೇಬೇಕು, ಜೊತೆಗೆ ಕುಷ್ಟಗಿಯಿಂದ ತಿರುಪತಿಲಿ ಕೂಡ ಆಗ್ಬೇಕು. ಇದು ನಮ್ಮ ಆಗ್ರಹ. ಕೋಲ್ಹಾಪುರ ತಿರುಪತಿ ಲಿಂಕ್ ಕೊಟ್ರೆ ಸಾಕು, ಕೋಲ್ಹಾಪುರ ತಿರುಪತಿ ಲಿಂಕ್ ಕೊಟ್ರೆ ಅದು ಆಗ್ಬೇಕು. ಯಾಕಂದ್ರೆ ನಾವು ನೋಡಲ್ಪಟ್ಟಂಗೆ ಉತ್ತರ ಭಾರತದಲ್ಲಿ ಸಾಕಷ್ಟು ರೈಲ್ವೆ ಸೌಲಭ್ಯಗಳು, ರೈಲ್ವೆ ಸಂಪರ್ಕ ಸಾಕಷ್ಟು ಅದಾವು. ಆದ್ರೆ ದಕ್ಷಿಣ ಭಾರತದಲ್ಲಿ ಅತಿ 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 ಕಡಿಮೆ. ಯಾಕೋ ಗೊತ್ತಿಲ್ಲ, ಉತ್ತರ ಭಾರತದವರು ನಮ್ಮನ್ನ ಬಹಳ ನಿರ್ಲಕ್ಷ್ಯ ಮಾಡಿದಂದ್ರೆ ತಪ್ಪಿಲ್ಲ. ಹೀಗಾಗಿ ನಾವು ದಕ್ಷಿಣ ಭಾರತದವರು ಖಂಡಿತವಾಗಿ ಇದನ್ನು ಪ್ರತಿಭಟಿಸ್ತೀವಿ. ಉತ್ತರ ಭಾರತದಲ್ಲಿ ಎಷ್ಟು ರೈಲ್ವೆ ಸಂಪರ್ಕಗಳು, ರೈಲ್ವೆ ಜಾಲಗಳು ಹರಡಿದ್ದಾವೆ, ಅದು ಕೂಡ ಇನ್ನು ಮುಂದಿನ ದಿನಮಾನಗಳಲ್ಲಿ ದಕ್ಷಿಣ ಭಾರತದಲ್ಲಿ ಹರಡಬೇಕು. ಅದಕ್ಕೆ ತಾರತಮ್ಯ ಆಗ್ಬಾರ್ದು, ಉತ್ತರ ಭಾರತ ಅಂತ ತಾರತಮ್ಯ ಆಗ್ಬಾರ್ದು. ಜೊತೆಗೆ ನಮ್ಮ ಕುಷ್ಟಗಿ ಏನು ಗದಗ ವಾಡಿ ಒಳಗೆ ಕುಷ್ಟಗಿ ಏನ್ ಮಾಡ್ತಾ ಇದ್ದಾರೆ, ಸದ್ಯಕ್ಕೆ ಕುಷ್ಟಗಿಯಿಂದ ಹುಬ್ಬಳ್ಳಿವರೆಗೆ ಓಡಿಸ್ತಾರೆ. ಮುಂದಿನ ದಿನಮಾನಗಳಲ್ಲಿ ನಾವೊಂದು ರೈಲ್ವೆ ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಈ ಸದ್ಯ ನಾವು ಕುಷ್ಟಗಿ ನರಗುಂದ ಘಟಪ್ರಭಾ ಕೂಡ ರೈಲ್ವೆ ಓಡಿಸ್ಬೇಕು ಅಂತ ಹೇಳಿ ನಾವು ಈಗಾಗಲೇ ಕುಷ್ಟಗಿ ಜನತೆ, ನರಗುಂದದಿಂದ ಕುಷ್ಟಗಿವರೆಗೆ ಬರ್ತಕ್ಕಂಥ ಎಲ್ಲ ರೋಣ, ನರಗುಂದ ಎಲ್ಲ ಜನತೆ ಅದನ್ನ ಆಗ್ರಹ ಮಾಡಕತ್ತಾರೆ. ಮುಂದಿನ ದಿನಮಾನಗಳಲ್ಲಿ ಅದರ ಹೋರಾಟನೂ ಕೂಡ ತೀವ್ರ ಸ್ವರೂಪ ಆಗ್ತದೆ. ಜೊತೆಗೆ ಇನ್ನೂ ಕೆಲವೊಂದು ಏನು ಚಿತ್ರದುರ್ಗ ಆಲ್ಮಟ್ಟಿ ಅಂತಾರೆ, ಗಂಗಾವತಿ ದರೋಜಿ ಅಂತಾರೆ, ಹೀಗೆ ಯಾವ್ಯಾವ ಲೈನ್ಗಳದಾವ. ನನಗನ್ಸೋ ಮಟ್ಟಿಗೆ ಈಗಾಗಲೇ ಇದು ಒಂಥರ ಸಂಪರ್ಕದ ಹಬ್ ಇದ್ದಂಗೆ ಕುಷ್ಟಗಿ ಅಂದ್ರೆ. NH SH ಎಲ್ಲ ಸೇರಿದೆ. ನಾವು ಕುಷ್ಟಗಿ NH ಹೋಗ್ಬಿಟ್ರೆ ಎಷ್ಟೊಂದು ರಸ್ತೆಗಳು ಸೇರ್ತಾವೆ. ಇದು ಒಟ್ಟು ಒಂದು ಹೃದಯ ಭಾಗ, ನಮ್ಮ ಉತ್ತರ ಕರ್ನಾಟಕ, ನಮ್ಮ ಕಲ್ಯಾಣ ಕರ್ನಾಟಕದ ಎಂಟ್ರೆನ್ಸ್ ಇರ್ತಕ್ಕಂಥ ಒಂದು ಹೃದಯ ಭಾಗ. ಹಾಗಾಗಿ ಭಾರತಕ್ಕೂ ಮತ್ತು ಉತ್ತರ ಭಾರತಕ್ಕೂ ಒಂದು ಕಾರಿಡಾರ್ ಇದ್ದಂಗೆ. ಯಾಕಂದ್ರೆ ನಾವು ನೋಡ್ತೀವಿ ಬೆಂಗಳೂರಿಂದ ಏನು ಈ ಕಡೆ ಮಹಾರಾಷ್ಟ್ರ, ಆ ಕಡೆ ಉತ್ತರಕ್ಕೆ ಹೋಗ್ತದೆ, ನಮ್ಮ NH 50 ಅದಾಲೆ ಎಷ್ಟೊಂದು ರಶ್ ಇದೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಈ ಜಂಕ್ಷನ್ ಆಗೋದ್ರಲ್ಲಿ ಸಂಶಯವಿಲ್ಲ. ಈ ಮುಂದಿನ ರೈಲ್ವೆ ಸಂಪರ್ಕ ಇದ್ರ ಮುಖಾಂತರ ಹೋಗ್ತಾವೆ. ಅದಕ್ಕಾಗಿ ನಾವು ದಯವಿಟ್ಟು ಅಧಿಕಾರಿಗಳಲ್ಲಿ ಆಗ್ರಹ ಮಾಡ್ತೀವಿ, ನಮ್ಮ ಕುಷ್ಟಗಿ ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಕೆಲಸ ಆಗ್ಲೇಬೇಕು. ಅದಕ್ಕಾಗಿ ಆದಷ್ಟು ಶೀಘ್ರ ಇನ್ನೂ 15 ದಿವಸದಲ್ಲೇ ಕುಷ್ಟಗಿ ಸ್ಟೇಷನ್, ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ನಾವು ರೈಲ್ ಹತ್ತಲೇಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹಪೂರ್ವಕವಾಗಿ ವಿನಂತಿ ಮಾಡ್ಕೊತೇನೆ. ನಮಸ್ಕಾರ.
ಕುಷ್ಟಗಿ ಮಹಾಜನತೆಗೆ ನಮಸ್ಕಾರಗಳು. ಕುಷ್ಟಗಿಯಲ್ಲಿ ಬ್ರಿಟಿಷ್ ಕಾಲದಿಂದ ಕುಷ್ಟಗಿಯಲ್ಲಿ ರೈಲ್ವೆ ಸ್ಟೇಷನ್ ಆಗ್ಬೇಕಂತ ಜನರಿಗೆ ಆಸೆ ಇತ್ತು. ನೂರಾರು ಕಾರಣದಿಂದ ಅದು ಹಿಂದಾಗಿತ್ತು, ತಡವಾಗಿತ್ತು. ಆದರೆ ನಮಗೆ ಸ್ವತಂತ್ರ ಸಿಕ್ಕು 75 ವರ್ಷ ಕಳೆದರೂ ಇಲ್ಲಿ ರೈಲ್ವೆ ಸ್ಟೇಷನ್ ಬಂದಿರಲಿಲ್ಲ. ಈಗ ಬರ್ತಾ ಇದೆ ಅಂತ ಖುಷಿಯಲ್ಲಿದ್ದೀವಿ. ಅದರ ಹೊರತಾಗಿ 28ಕ್ಕೆ ಪರಿಶೀಲನಾ ತಂಡ ಬಂದು ಈ ಕಾಮಗಾರಿ ಪರಿಶೀಲನೆ ಮಾಡಿಕೊಂಡು ಹೊರಡೋದಷ್ಟೇ ಅಲ್ಲ, ಇಮಿಡಿಯೇಟಾಗಿ ಸ್ಟೇಷನ್ನ ಇಲ್ಲಿ railu ಓಡಿಸೋದ್ರಿಂದ ಜನರಿಗೆ ಸಂಪರ್ಕಕ್ಕೆ ಅನುಕೂಲ ಆಗ್ತದೆ. ಯಾವ ರೀತಿ ಅನುಕೂಲ ಆಗ್ತದೆ ಅಂದರೆ, ಇಲ್ಲಿ ಕುಷ್ಟಗಿ ಸುತ್ತಮುತ್ತಲು 20 ಕಿಲೋಮೀಟರ್ ಊರಲ್ಲಿ ತಾಲೂಕಾ ಮಟ್ಟದ ಊರುಗಳಿವೆ. ತಾವರ್ಗೆರೆ ಇರ್ಬೋದು, ಇಳಕಲ್ ಇರ್ಬೋದು, ಹನುಮಸಾಗರ, ಹನುಮನಾಳು, ಗಜೇಂದ್ರಗಡ, ವಂಕಲಕುಂಟಿ, ಕನಕಗಿರಿ ಎಲ್ಲವೂ 20ರಿಂದ 25 ಕಿಲೋಮೀಟರ್ ದೂರದಲ್ಲಿರೋ ಜನ ಎಲ್ಲರೂ ಕುಷ್ಟಗಿ ರೈಲ್ವೆ ಸ್ಟೇಷನ್ ಆದರೆ ಬೆಂಗಳೂರಿಗೆ ಆಯಿತು, ತಿರುಪತಿಗೆ ಆಯಿತು, ಕೊಲ್ಲಾಪುರಕ್ಕಾಯಿತು, ಓಡಾಟಕ್ಕೆ ಭಾಳ ಹತ್ತಿರ ಆಗ್ತದೆ. ನಾವೆಲ್ಲ ಹೋಗಿ ಬರೋಕ್ಕೆ ಈಸಿ ಆಗ್ತದೆ. ಬಸ್ನಿಂದ ಖರ್ಚು ಭಾಳ ಆಗ್ತದೆ ಮತ್ತು ತೊಂದರೆ ಹೆಚ್ಚಾಗ್ತದೆ. ಹಾಗಾಗಿ ಈ ಪ್ರಯಾಣ ಇಷ್ಟಪಡ್ತಾ ಇದ್ದಾರೆ ಜನರು. ಇಷ್ಟಪಟ್ಟಂಗೆ ಇಷ್ಟು ದಿವಸ ವಿಳಂಬ ಆದಂಗೆ ಇನ್ನು ವಿಳಂಬ ಮಾಡಿದರೆ ಜನರಿಗೆ ತೊಂದರೆ ಮಾಡಿದಂಗೆ ಆಗ್ತದೆ ಮತ್ತು ಕುಷ್ಟಗಿ ಜನತೆ ಇದನ್ನು ಸಹಿಸೋದಿಲ್ಲ ಅಂತ ತಿಳಿಸ್ತಾ ಇದ್ದೀನಿ. ಹಾಗೂ ಮುಂದಿನ ದಿನಮಾನಗಳಲ್ಲಿ ಈಗ ಮಹಾರಾಷ್ಟ್ರದಿಂದ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಏನಾದರೂ ಟ್ರೈನ್ ಓಡ್ತಾ ಇದ್ದರೆ ಎಲ್ಲ ರಾಯಚೂರು ಭಾಗದಿಂದ ಬೆಂಗಳೂರು, ಆಂಧ್ರ ದಾಟ್ಕೊಂಡು ಬೆಂಗಳೂರಿಗೆ ಬರ್ತವೆ. ಇಲ್ಲ ಈ ನಮ್ಮ ಪೂರ್ವ ಭಾಗದಲ್ಲಿ ಆದರೆ ಸೊಲ್ಲಾಪುರದಿಂದ ಬೆಳಗಾವಿ, ಧಾರವಾಡ ಈ ಕಡೆ ಬರ್ತಾ ಇದ್ದಾವೆ. ಇದು ಆಲ್ಮಟ್ಟಿ ಚಿತ್ರದುರ್ಗ ಒಂದು ಟ್ರ್ಯಾಕ್ ಹೇಳ್ತಿದ್ದಾರೆ. ಆಲ್ರೆಡಿ ಆಲ್ಮಟ್ಟಿಯಿಂದ TB ಡ್ಯಾಮ್ವರೆಗೂ ಟ್ರ್ಯಾಕ್ ಇದೆ ಹಾಗೂ ಆಲ್ಮಟ್ಟಿಯಿಂದ ಸೊಲ್ಲಾಪುರವರೆಗೂ ಟ್ರ್ಯಾಕ್ ಇದೆ. ಸುಮಾರು 150 ಕಿಲೋಮೀಟರ್ ಆಲ್ಮಟ್ಟಿಯಿಂದ TB ಡ್ಯಾಮ್ವರೆಗೆ ಒಂದು ಟ್ರ್ಯಾಕ್ ಮುಗಿಸಿದರೆ ಉತ್ತರ ಭಾರತದಿಂದ ನೇರವಾಗಿ ಕನ್ಯಾಕುಮಾರಿವರೆಗೆ ಹೋಗೋದಕ್ಕೆ ಸಾಕಷ್ಟು ರೈಲುಗಳು ಜನರಿಗೆ ಅನುಕೂಲ ಆಗ್ತದೆ. ಆ ಅನುಕೂಲತೆ ಮಾಡಿಕೊಡೋದ್ರಿಂದ ನಮ್ಮ ಕುಷ್ಟಗಿ ಹಾರ್ಟ್ ಆಫ್ the city ಆಗ್ತದೆ, ಇಲ್ಲಿ ಅಭಿವೃದ್ಧಿ ಆಗ್ತದೆ, ಜನರಿಗೆ ದುಡಿಮೆ ಹೆಚ್ಚಾಗ್ತದೆ. ಇದೆಲ್ಲ ಆಗೋ ಕಾರಣದಿಂದ ನಮ್ಮ ಜನ ಕೋವಿಡ್ ಬರೋಕ್ಕಿಂತ ಮುಂಚೆನೇ ಇದು ಪ್ರಾರಂಭ ಆಗಬೇಕಾಗಿತ್ತು. 2 ವರ್ಷ ತಡ ಆಗಿದೆ. ತಡ ಆಗಿದ್ದನ್ನ ಇಷ್ಟು ದಿನ ಸಹಿಸಿದ್ದಾರೆ. ಇನ್ನು 28ರ ತದನಂತರ ಇಲಾಖೆಯ ವರದಿ ಕೇಂದ್ರಕ್ಕೆ ಮುಟ್ಟಿಸಿದ ಮೇಲೆ ಇಮಿಡಿಯೇಟ್ ಇದನ್ನು ಉದ್ಘಾಟನೆಗೊಳಿಸಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಏನೇನು ತಯಾರಿ ಮಾಡಬೇಕು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸ್ಥಳೀಯವಾಗಿ ಏನು ಮಾಡಬೇಕು ಎಲ್ಲದನ್ನೂ ಮುಗಿಸಿಕೊಂಡು ನೀವು 28ರಿಂದ ವಿತಿನ್ 1 ವೀಕ್, 7 ದಿವಸದ ಒಳಗಡೆ ಇಲ್ಲಿ ನೀವು ರೈಲ್ವೆ ಉದ್ಘಾಟನೆ ಮಾಡಿ ಒಂದು ಗಾಡಿ ನೀವು ಕೊಲ್ಲಾಪುರ ರೂಟ್ ಹೋಗ್ಲಿಕ್ಕೆ ರೈಟ್ ಸೈಡ್ ನೀವು ಬಿಟ್ಟರೆ ಹುಬ್ಳಿವರೆಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಿಟ್ಟರೆ ಆಂಧ್ರ ಮುಖಾಂತರ ಆಂಧ್ರ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೊಂದು ನಮ್ಮ ಕುಷ್ಟಗಿಯಿಂದ ಒಂದು ದಿನಕ್ಕೆ ಮಿನಿಮಮ್ ಒಂದು 100 ಬಸ್ಗಳು ಓಡಾಡ್ತಾ ಇದೆ. ಆ 100 ಬಸ್ನಲ್ಲಿ ಕನಿಷ್ಠ ಸಾವಿರಾರು ಜನ ಓಡಾಡ್ತಾರೆ. ಈಗ ಬೆಂಗಳೂರಿಗೆ ಒಬ್ಬರು ಒಂದು ದಿವಸ ಹೋಗ್ಬೇಕಾದ್ರೆ 1,000 ರೂಪಾಯಿ ಖರ್ಚಾಗ್ತಾ ಇದೆ. ಅದೇ ರೈಲ್ವೆದಲ್ಲಿ ಬಸ್ನಲ್ಲಿ ಮಲ್ಲಿಗೆ ಹೋಗ್ತಾರೆ, ಅದಕ್ಕಿಂತ ಕಂಫರ್ಟ್ ಆಗಿ ಹೋದರೆ 300-400 ರೂಪಾಯಿ ಹೋಗ್ತಾ ಇದ್ದಾರೆ ಜನರು. ಅಷ್ಟೊಂದು ಸವಲತ್ತು ಸಿಗ್ತದೆ. ಹಾಗಾಗಿ ಬೆಂಗಳೂರಿಗೆ ಒಂದು ಲಿಂಕ್ ಬೇಕು ಅಥವಾ ಇಲ್ಲಿಂದ ಒಂದು ಬೆಂಗಳೂರಿಗೆ ಓಡಿಸ್ಬೇಕು ಎಂಬುದು ಆಗ್ರಹ ಕುಷ್ಟಗಿಯವರಷ್ಟೇ ಅಲ್ಲ, ಇಳಕಲ್ಲು, ಹುನಗುಂದು, ಗಡ ಎಲ್ಲ ಜನತೆ ನಿಮ್ಮ ಕುಷ್ಟಗಿ ಸ್ಟೇಷನ್ ಆದ್ರೆ ನಮಗೆ ಬೆಂಗಳೂರಿಗೆ ಹೋಗ್ಲಿಕ್ಕೆ ನೇರವಾಗಿ ಅನುಕೂಲ ಆಗ್ತದೆ. ಅದಕ್ಕೆ ಈ ಸ್ಟೇಷನ್ ಪ್ರಾಮುಖ್ಯತೆ ಪಡೀತದೆ ಅನ್ನೋ ಸಲುವಾಗಿ ಬೇಗನೆ ಉದ್ಘಾಟನೆಗೊಳಿಸಬೇಕು. ಬೇರೆ ಟೆಸ್ಟಿಂಗ್ ಮಾಡಿ ಅದಕ್ಕೆ ರಿಪೋರ್ಟ್ ಕೊಡೋದೇ ಅಂದಲ್ಲ, ನೀವು ರೈಲು ಓಡಿಸೋದನ್ನ ತಡ ಮಾಡಬಾರ್ದು. ಹಾಗಂತ ನೀವು ಇಲ್ಲಿ ತಡ ಮಾಡ್ತಾ ಹೋದಂಗಿಲ್ಲ, ಇಲ್ಲಿ ಕಳ್ಳರ ಕಾಕರ ಹಾವಳಿ ಜಾಸ್ತಿ ಆಗ್ಬೋದು, ನಿರ್ಜನ ಪ್ರದೇಶ ಆಗ್ತದೆ. ಈಗ ಕಾಂಟ್ರಾಕ್ಟ್ಸ್ ಲೇಬರ್ಸ್ ಇರ್ತಾರೆ, ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ. ಇದನ್ನ ಉದ್ಘಾಟನೆಗೊಳಿಸೋದು ಹಾಗೆ ಬಿಟ್ರೆ ಇದನ್ನ ಮಾನಿಟರ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಆ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ನಾವು ಆದಷ್ಟು ಬೇಗನೆ ಅಂದ್ರೆ ವಿತಿನ್ ವೀಕ್ನಲ್ಲೇ ಇಲ್ಲಿ ನಮ್ಗೆ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಭಾಳ ಸಂತೋಷದ ವಿಷಯ ಏನಂತಂದರೆ, railu ಕುಷ್ಟಗಿಗೆ ಬರ್ತದನ್ನೋದು ಗ್ಯಾರಂಟಿ ಆಗಿದೆ. ಯಾಕಂದರೆ ಇಲ್ಲಿ ತಯಾರಿ ನೋಡಿದರೆ ಇನ್ನೇನು ಕೆಲವೇ ದಿನಗಳಲ್ಲಿ ನಾವು railu ಸಂಪರ್ಕವನ್ನು ಪಡ್ಕೋತೀವಿ. ಆದರೆ ನಮ್ಮ ಆಗ್ರಹ ಏನು ಅಂತಂದರೆ, ಕೇವಲ ಹುಬ್ಳಿಗಷ್ಟೇ ಒಂದು railu ಓಡಿಸಿ ಕಣ್ಣೊರೆಸೋ ತಂತ್ರ ಆಗಬಾರ್ದು. ನಮಗೆ ಬೆಂಗಳೂರು, ತಿರುಪತಿ ಇನ್ನೂ ಮುಂತಾದ ಕಡೆಗಳಿಗೆ ಇಲ್ಲಿಂದ ಸಂಪರ್ಕಕ್ಕೆ ಕೊಟ್ಟರೆ ಭಾಳ ಜನರಿಗೆ ಅನುಕೂಲ ಆಗ್ತದೆ. ಆಮೇಲೆ ಸಾರಿಗೆ ವ್ಯವಸ್ಥೆ ಮತ್ತು ವ್ಯಾಪಾರಸ್ಥರಿಗೆ, ಆಮೇಲೆ ಇಲ್ಲಿಂದ ಎಷ್ಟೋ ಜನ, ಭಾಳಷ್ಟು ಜನ ಶಿಕ್ಷಣಕ್ಕಾಗಿ ಬೇರೆ ಬೇರೆ ಕಡೆಗೆ ಅಡ್ಡಾಡ್ತಿರ್ತಾರೆ, ಅವರ ಖರ್ಚು ಕಡಿಮೆ ಆಗ್ತದೆ. ಅದಕ್ಕಾಗಿ ದಯಮಾಡಿ ಈ ಒಂದು ರೈಲ್ವೆ ಉದ್ಘಾಟನೆಯನ್ನು ಈಗ ಇರ್ತಕ್ಕಂಥ ಸ್ಥಿತಿಯನ್ನು ನೋಡಿದ್ರೆ ಇನ್ನು 8-10 ದಿನದೊಳಗನ ಇವರು ರೈಲ್ವೆ ಓಡಿಸ್ತಾರೆ ಅಂತ ನನಗೆ ಖಾತ್ರಿ ಇದೆ. ಆದಷ್ಟು ಬೇಗನೆ ಈ ಕೆಲಸ ನೆರವೇರಲಿ ಅಂತ ಹೇಳಿ ನನ್ನ ಮಾತುಗಳು.
ಒಂದು ಪ್ರದೇಶವನ್ನ ಗುರುತಿಸ್ಬೇಕಾತಂದ್ರೆ ಅಲ್ಲಿ railway station ಇದ್ರೆ ಆ ಪ್ರದೇಶ ಖಂಡಿತವಾಗಿ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ ಅದು ಚೀಪೆಸ್ಟ್ ಮೋಡ್ ಆಫ್ ಟ್ರಾನ್ಸ್ಪೋರ್ಟ್, ಸಾಮಾನ್ಯರಿಗೂ ಸಿಗುವಂತ ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೂ ಪ್ರಯಾಣ ಮಾಡುವಂತ ಸೌಲಭ್ಯ ಒದಗಿಸುವುದು ರೈಲ್ವೆ ಮಾತ್ರ. ಹಳೆಯಲ್ಲಿ ಎಷ್ಟು ಕಿಲೋಮೀಟರ್ ಹೋದರೂ ನಮಗೆ ಸುಖಕರವಾದ ಪ್ರಯಾಣ, ಆರಾಮದಾಯಕ ಪ್ರಯಾಣ, ಸೋವಿ ಪ್ರಯಾಣ, ಇವೆರಡು ಪ್ರಯಾಣಗಳು ನಮಗೆ ರೈಲ್ವೆಯಿಂದ ಸಿಗ್ತವೆ.
ಅಜ್ಜಿ ನಾ ರೈಲಿನ ಹತ್ತಬೇಕು ಅಂತಿದ್ಲು. ಹಾಗಾಗಿ ಆದರೆ ನಮ್ಮ ಅಜ್ಜಿ ಹೋಗಿ 8 ವರ್ಷ ಆಯ್ತು, ಈಗ ರೈಲಿನ ಹತ್ಲಕ್ಕೆ ಆಗ್ಲಿಲ್ಲ ಆಕೆಗೆ. ಯಾಕೆ ನಮ್ಮ ಅಜ್ಜಿಗೆ ಎಷ್ಟು ಖುಷಿ ಇತ್ತು ರೈಲು ಹತ್ಬೇಕಂದ್ರೆ, ನಾ ಸಣ್ಣವ್ರ ನಮ್ಮೆಲ್ಲ ಆಟ ಆಡಿಸಿದ್ರಲ್ಲ, ಹಾಗೆ ನಮ್ಮ ಅಜ್ಜಿ ಅದಕ್ಕೆ ರೈಲಿನ ನಿಮ್ಮ ಜೊತೆಗೆ ಬರ್ತೀನಪ್ಪ ಅಂತ ಹೇಳಷ್ಟು ಖುಷಿ ಪಡ್ತಾ ಇದ್ಲು. ಆದ್ರೆ ನಮ್ಮ ಅಜ್ಜಿ ಇರುವಾಗ ಬರಲಿಲ್ಲ, 8 ವರ್ಷ ತಡವಾಗಿದ್ರು ಇವಾಗ ರೈಲು ಬರ್ತಾ ಇದೆ. ಈ ಮುಂದಿನ ದಿನದಲ್ಲಿ ದೊಡ್ಡ ಜಂಕ್ಷನ್ ಆಗಲಿದೆ. ಹೆಂಗಂದ್ರೆ ಈ ದರೋಜಿ ಬಾಗಲಕೋಟೆ ಅಂತ ಹೇಳಿ ಒಂದು ಮಾರ್ಗ, ಚಿತ್ರದುರ್ಗ ಆಲಮಟ್ಟಿ ಅಂತ ಒಂದು ಮಾರ್ಗ, ಈ ಹೊಸದಾಗಿ ಕುಷ್ಟಗಿಯಿಂದನೇ ಪ್ರಾರಂಭ ಮಾಡಬೇಕು ಅಂತ ನರಗುಂದ ಹೇಳಿದ್ರಿಂದ ನರಗುಂದ್ ಕುಷ್ಟಗಿ ನರಗುಂದ್ ಘಟಪ್ರಭಾ ಅಂತ ಒಂದು ಮಾರ್ಗ, ಹಿಂಗೆ ಹಲವಾರು ಇದು ಗದಗ ವಾಡಿ ಇದಿರೋದು, ವಾಡಿ ಮುಟ್ತದೆ ಇದು, ಹಾಗೆ ಗದಗಿಂದ ವಾಡಿವರೆಗೆ ಹೋಗ್ತದೆ. ಹಿಂಗೆ ಹಲವಾರು ಮಾರ್ಗಗಳು ಮಾಡಿದ್ರಿಂದ ಜನರಿಗೆ ಸಂಪರ್ಕಕ್ಕೆ ಬಹಳ ಅನುಕೂಲ ಆಗತ್ತದ.
ಸ್ಟೇಷನ್ ಆಗ್ತಾ ಇದೆ ಕುಷ್ಟಗಿಯಲ್ಲಿ, ಹೋಗಿ ನೋಡ್ಕೊಂಡು ಬರೋಣ ಪಾಪ ಅಂತೇಳಿ ಏನೋ ಒಂದು ವಾಕಿಂಗ್ ತರ ಇವತ್ತೊಂದು ಸಂಜೆ ಸಂಡೇ ಕೆಲ್ಸ ಕಾರ್ಯಗಳಿಂದ ಸ್ವಲ್ಪ ಫ್ರೀ ಇದ್ವಿ, ಮಕ್ಕಳಿಗೆಲ್ಲ ತೋರ್ಸ್ಕೊಂಡ್ಬಿಟ್ಟು ಫ್ಯಾಮಿಲಿ ಹೋಗಿ ಬರೋಣ ಅಂತ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹ್ಮ್ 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 ಫ್ರೀ ಇದ್ರಿ. <laughs> ಹಾ. ಹ್ಮ್ ಹ್ಮ್ ಹ್ಮ್
ಬಹಳ ದಿನಗಳ ನಂತರ ತುಂಬಾ ದಿನಗಳ ಒಂದು ಆಸೆ ಕುಷ್ಟಗಿ
ಈಡೇರ್ತಾ ಇದೆ.
ನಮಗೂ ಈಗ ಖುಷಿ ಆಗ್ತಿದೆ, ನಮ್ಮೂರಲ್ಲೂ ಇನ್ಮೇಲೆ railway station ಆಗಿದೆ, ನಾವು ಟ್ರೈನಲ್ಲಿ ಓಡಾಡ್ಬೋದು ಹಾಗೆಲ್ಲ.
ಜನತೆಗೆ ಈಡೇರ್ತಾ ಇದೆ.
ನಮ್ಮೂರಿಂದ.
ನಮ್ಮೂರ ರೈಲ್ವೆ, ನಮ್ಮ ಕುಷ್ಟಗಿ ರೈಲ್ವೆ, ನಮ್ಮ ಮನೆಯ ರೈಲ್ವೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಮ್ಮದೇ ನಮ್ಮ ಊರಿಂದೇ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ವಚ್ಛ ಇಟ್ಕೊಳೋದ್ರ ಮೂಲಕ ನಮ್ಮ ಕುಷ್ಟಗಿ ಒಂದು ಸ್ವಚ್ಛತಾ ಒಂದು ಸ್ಟೇಷನ್ ಅನ್ನೋ ಒಂದು ಹೆಮ್ಮೆ ಇಟ್ಕೊಂಡು ನಾವು ಹೋದ್ರೆ ಎಲ್ಲ ರೀತಿಯಿಂದ ಚೆನ್ನಾಗಿ.